ಹಾಯ್, ಹೆಲೋ, ನಮಸ್ಕಾರ. Welcome to our YouTube channel. ಏನಿವ್ರು ಯಾವ್ದೋ ಅರಮನೆಗೆ ಬಂದಿದ್ದಾರೆ ಅಂತ ಅನ್ಕೊಳ್ತಿದ್ದೀರಾ? ಖಂಡಿತವಾಗ್ಲೂ ಕೂಡ ನಾನು ಒಂದು ಅರಮನೆಗೆ ಬಂದಿರೋದು, ಅದು ಬೆಂಗಳೂರಿನ Palace Ground ನ ಅರಮನೆಗೆ ಬಂದಿದ್ದೀನಿ. Palace Ground 6ನೇ ಗೇಟ್ ನಲ್ಲಿ ಆಯುರ್ವೇದ ವಿಶ್ವ ಸಮ್ಮೇಳನ ನಡೀತಾ ಇದೆ. ಸೊ ಇಲ್ಲಂತೂ ತುಂಬಾನೇ ಆಯುರ್ವೇದಿಕ್ ಮೆಡಿಸಿನ್ಗಳು, ಆಯುರ್ವೇದಿಕ್ ಐಟಮ್ಗಳು ಸಿಗ್ತಾ ಇದೆ. ಒಂದಷ್ಟು ಮಳಿಗೆಗಳು ಕೂಡ ಇದೆ. ಹಿಮಾಲಯ ಬ್ರ್ಯಾಂಡ್ಗಳು ಇಲ್ಲಿದೆ. ಸೊ ಹೆಂಗಿರುತ್ತೆ ಈ ಸಮ್ಮೇಳನ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಇನ್ನು ಈ ವ್ಯೂಸ್ ಎಲ್ಲ ನೋಡಿ, ತುಂಬಾನೇ ಚೆನ್ನಾಗಿದೆ. ಈ ವಿಡಿಯೋವನ್ನ ಪೂರ್ತಿಯಾಗಿ ಮಿಸ್ ಮಾಡದೆ ನೋಡಿ.
ಹಾಯ್, ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಮೊದಲೇ ಹೇಳಿದ ಹಾಗೆ ನಾವಿವತ್ತು Palace Ground ನಲ್ಲಿ ನಡೀತಾ ಇರುವ ಆಯುರ್ವೇದಿಕ್ ವಿಶ್ವ ಸಮ್ಮೇಳನದಲ್ಲಿ ಇದ್ದೀವಿ. ಇದರ ಎಂಟ್ರೆನ್ಸ್ ಹೀಗಿದೆ ನೋಡಿ. ಕನ್ನಡದ ಕಂಪು ಎದ್ ಕಾಣ್ತಾ ಇತ್ತು. ಅಂಡ್ ಈ ಪ್ರತಿಮೆ ನೋಡಿ, ಸಖತ್ತಾಗಿದೆ ಅಲ್ವಾ? ಇಲ್ಲಿ ಆಯುರ್ವೇದಿಕ್ ಪ್ರಾಡಕ್ಟ್ಗಳು ತುಂಬಾನೇ ಸಿಕ್ಕುತ್ತೆ. ಆದ್ರೆ ಎಲ್ಲಾ ವಿಡಿಯೋಸ್ಗಳನ್ನ ಕೂಡ ಕ್ಯಾಪ್ಚರ್ ಮಾಡೋದಕ್ಕೆ ಆಗಿಲ್ಲ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಆಗ್ತಾ ಇದ್ದಂತೆ ಹಿಮಾಲಯ ಪ್ರಾಡಕ್ಟ್ಗಳು ಇತ್ತು. ಹಿಮಾಲಯ ಕಾಜಲ್, ಹಿಮಾಲಯ ಫೇಸ್ ವಾಶ್ ಸೇರಿ ಇನ್ನಷ್ಟು ವಸ್ತುಗಳು ಇತ್ತು. ಪ್ರತಿಮೆಗಳಂತೂ ಸಖತ್ತಾಗಿತ್ತು. ಯಕ್ಷಗಾನ ಪ್ರತಿಮೆಗಳು, ಕಂಸಾಳೆ ಪ್ರತಿಮೆಗಳು, ರಾಕ್ಷಸರ ಪ್ರತಿಮೆಗಳು, ಎತ್ತಿನ ಗಾಡಿಯ ಪ್ರತಿಮೆಗಳು ಇವೆಲ್ಲವೂ ಕೂಡ ತುಂಬಾನೇ ಅಟ್ರಾಕ್ಟಿವ್ ಆಗಿತ್ತು. ಇದನ್ನ ಬಿಟ್ರೆ ಇನ್ನು ಗೊಂಬೆ ವೇಷಧಾರಿಗಳು ಇದ್ರು. ಇದ್ರಲ್ಲಿ ಮಿಸ್ಟರ್ ಬೀನ್ ಹಾಗೇನೆ ಸು ಫ್ರಮ್ ಸೋ ಗೆಟಪ್ ನಲ್ಲಿ ಭಾವ ಬಂದಿದ್ರು. ಇದು ಸಖತ್ ಕ್ಯೂಟ್ ಆಗಿತ್ತು ಅಂತಾನೆ ಹೇಳ್ಬೋದು.
ನಾನು ಈ ವಿಡಿಯೋದಲ್ಲಿ ಜಾಸ್ತಿ ವಾಯ್ಸ್ ಓವರ್ ಏನ್ ಕೊಡೋದಕ್ಕೆ ಹೋಗೋದಿಲ್ಲ. ಜಾಸ್ತಿ ವಾಯ್ಸ್ ಕೊಟ್ರೆ ವಿಡಿಯೋ ಬೋರ್ ಆಗ್ಬಿಡುತ್ತೆ ಅಂಡ್ ಲೆಂತಿ ಆಗುತ್ತೆ. ಹಾಗಾಗಿ ಇದನ್ನ ಬಿಟ್ರೆ ಒಂದು ಮೂರ್ನಾಲ್ಕು ಸ್ಟೇಜ್ ಕಾರ್ಯಕ್ರಮಗಳು ಇತ್ತು. ಒಂದು ಕಾರ್ಯಕ್ರಮದಲ್ಲಿ TV9 anchor Ranganath ಅವರು ಸ್ಪೀಚ್ ಮಾಡ್ತಾ ಇದ್ರು.
ಒಂದು ಕಾರ್ಯಕ್ರಮ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯನಾ? ಈ ರೀತಿ ಆಯೋಜಿಸ್ಲಿಕ್ಕೆ ಸಾಧ್ಯನಾ? ಇಷ್ಟೊಂದು ವರ್ಣರಂಜಿತವಾಗಿ ಕೊಡ್ಲಿಕ್ಕೆ ಸಾಧ್ಯನಾ? ಇಷ್ಟೊಂದು ಒಂದು ಕಾರ್ಯಕ್ರಮವನ್ನ.
ಇನ್ ನನಗಿಲ್ಲಿ ಇಷ್ಟ ಆದ ಇನ್ನೊಂದು ವಿಚಾರ ಏನಂತಂದ್ರೆ, ಹಸುಗಳನ್ನ ಕೂಡ ಮೇಳದಲ್ಲಿ ಇರಿಸಿದ್ರು. ಆ ಹಸುಗಳ ಬಗ್ಗೆ ಅವರ ಮಾಲೀಕರು ಏನಂತ ಹೇಳಿದ್ರು, ಆ ಹಸುಗಳ ಡೀಟೇಲ್ಸ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಅಂಡ್ ನಾನಿಲ್ಲಿ ಮೂರು ವಿಚಾರಗಳನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಲೆದರ್ ಬ್ಯಾಗ್ಗಳನ್ನ ಕೊಡ್ತಾ ಇದ್ರು. ತುಂಬಾ ಜನ ಅನ್ಕೊಂಡಿದ್ದಾರೆ ಅದು ಫ್ರೀ ಆಗಿ ಸಿಗುತ್ತೆ ಅಂತ, ಬಟ್ ಅದ್ ಹಾಗಲ್ಲ. ID card registration ಮಾಡ್ಬೇಕು. ಆ ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾತ್ರ ಬ್ಯಾಗ್ ಗಳನ್ನ ಕೊಡ್ತಾರೆ. ಅಂಡ್ ರಿಜಿಸ್ಟ್ರೇಷನ್ ಫೀಸ್ ನೋಡಿದ್ರೆ ಶಾಕ್ ಆಗ್ತೀರಾ, 3000 ಅಂತೆ. ಆ ಬ್ಯಾಗ್ಗೆ 3000 ಕೊಡ್ಬೇಕು ಅಂದಾಗ ಹೊಟ್ಟೆ ಉರಿತು. ಸೊ ನಾವು ಆ ಬ್ಯಾಗ್ ನ ತಗೊಳ್ಳಿಲ್ಲ. ಆಮೇಲೆ ಅಲ್ಲಿ ಬ್ಯಾಡ್ಜ್ ಗಳನ್ನ ಕೂಡ ಕೊಡ್ತಾ ಇದ್ರು. ಅದು ಕೂಡ ID card registration ಯಾರು ಮಾಡಿದ್ರು ಅವರಿಗೆ. ಹಾಗೇನೆ ಊಟ ಕೂಡ ಇರುತ್ತೆ ID card registration ಮಾಡಿದವರಿಗೆ. ಆಮೇಲೆ ಇಲ್ಲಿ ಜ್ಯೂಸ್, ಮಜ್ಜಿಗೆ ಇದನ್ನ ಕೂಡ ಫ್ರೀ ಆಗಿ ಕೊಡ್ತಾರೆ. ಅದು ಕೂಡ ಆಯುರ್ವೇದಿಕ್ ಥೀಮಲ್ಲೇ ಇರುತ್ತೆ. ಹಿಮಾಲಯ ORS juice ಕೊಡ್ತಾರೆ, ಅದು ಕೂಡ ಫ್ರೀ ಆಗಿರುತ್ತೆ. ಅಂಡ್ ಕ್ಯಾಲೆಂಡರ್ಗಳನ್ನ ಕೂಡ ಕೊಡ್ತಾರೆ. ಒಂದಷ್ಟು ಪ್ರಾಡಕ್ಟ್ಗಳನ್ನ ಫ್ರೀ ಆಗಿ ಕೊಡ್ತಾರೆ, ಬೇಕು ಅಂದವ್ರು ತಗೋಬಹುದು. ಅದನ್ ಬಿಟ್ರೆ ಲಕ್ಕಿ ಡ್ರಾಗಳನ್ನ ಕೂಡ ಏರ್ಪಡಿಸಿದ್ರು, ಅದನ್ನು ಕೂಡ ತಗೋಬಹುದು ಬೇಕಿದ್ದವರು. ನಾನು ಕೂಡ ಒಂದು ತಗೊಂಡೆ. ಇನ್ನು ದೊಡ್ಡವರಿಗೆ, ಅದರಲ್ಲೂ ಇನ್ನು ಹಿರಿಯರಿಗೆ ಬೆನ್ನೋವು, ಕಾಲ್ನೋವು, ಸೊಂಟ ನೋವು ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಅಂತವ್ರಿಗಂತೂ ಈ ಆಯುರ್ವೇದಿಕ್ ಮೇಳ ನಿಜಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಹುದು. ಅಂಡ್ ಇಲ್ಲಿ ಗೊತ್ತಿಲ್ಲದೆ ಇರೋರ್ಗೂ ಕೂಡ LED screen ಮುಖಾಂತರ ಆ ಮೆಡಿಸಿನ್ಗಳನ್ನ ಯಾವ ರೀತಿ ಹಚ್ಕೋಬೇಕು ಅಂತ ತೋರಿಸ್ಕೊಡ್ತಾರೆ. ಎಂತವ್ರಾದ್ರೂ ಕೂಡ ಇಲ್ಲಿ ಬಂದು ಆರಾಮಾಗಿ ಆ ವಿಡಿಯೋಗಳನ್ನ ನೋಡ್ಕೊಂಡು ಬೇಕಾದ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಬಹುದು. ನಾವಿದ್ನೆಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಶೂಟ್ಗಳನ್ನ ಮಾಡಿಸ್ಕೊಂಡು ಆಯುರ್ವೇದಿಕ್ ಮೇಳವನ್ನ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ, ತುಂಬಾನೇ ಹೆಲ್ಪ್ ಆಗುತ್ತೆ ನಿಮಗೆ.